ಕೆರಗೋಡಿನಲ್ಲಿ ಮುನ್ನೆಲೆಗೆ ಬಂದ ಹನುಮ ಧ್ವಜ ದಂಗಲ್. mandya ದಲ್ಲಿ ಮೊದಲ ಬಾರಿ ಹಿಂದೂ ಸಂಘಟನೆಯ ಶೋಭಾಯಾತ್ರೆ ಇತಿಹಾಸ ಇದು. mandya ದಲ್ಲಿ mandya ದ ಕಾಳಿಕಾಂಬ ದೇವಸ್ಥಾನದಿಂದ ಶೋಭಾಯಾತ್ರೆ ಶುರುವಾಗಿದೆ. ಬೆಳ್ಳಿ ರಥದಲ್ಲಿ ಆಂಜನೇಯನ ಮೂರ್ತಿಯನ್ನ ಇಟ್ಟು ಮೆರವಣಿಗೆ ಹೊರಟಿದ್ದಾರೆ. ಕಾಳಿಕಾಂಬ ದೇವಸ್ಥಾನದಿಂದ ಆರಂಭವಾಗಿ ಮಾರ್ಕೆಟ್ ರಸ್ತೆ, ಮಹಾವೀರ ವೃತ್ತ, ವಿವಿ ರಸ್ತೆ, ನೂರಡಿ ರಸ್ತೆ, RP ರಸ್ತೆ, ಬೆಂಗಳೂರು ಮೈಸೂರು ಹಳೆ ಹೈವೇ ಮಾರ್ಗವಾಗಿ ಬಾಲಕರ ಕಾಲೇಜು ಮೈದಾನಕ್ಕೆ ಈ ಶೋಭಾಯಾತ್ರೆ ನಡೆದುಕೊಂಡು ಬರ್ತಾ ಇದೆ. ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜವನ್ನು ಹಾರಿಸುವುದಕ್ಕೆ ಪಟ್ಟು ಹಿಡಿದು ಸಂಪೂರ್ಣವಾಗಿ ಕೆರಗೋಡನ್ನು ಕೇಸರಿಮಯ ಮಾಡಿದ್ದಾರೆ ಹಿಂದೂ ಕಾರ್ಯಕರ್ತರು. Mandya ನಗರ ಸುಮಾರು 6 ಕಿಲೋಮೀಟರ್ ಶೋಭಾಯಾತ್ರೆ ಸಾಗುತ್ತೆ. ಕಾಳಿಕಾಂಬ ದೇವಾಲಯದ ಆವರಣದಲ್ಲಿ ಇದಕ್ಕೆ ಚಾಲನೆ ಸಿಕ್ಕಿದೆ. Mandya ವಿವಿ ಆವರಣದಲ್ಲಿ ಯಾತ್ರೆ ಬಳಿಕ ಸಮಾವೇಶವನ್ನು ಕೂಡ ಮಾಡ್ತಾರೆ. ಆ ಮೂಲಕ ಕೆರಗೋಡುವಿನ ಹನುಮಧ್ವಜ, ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜದ ವಿವಾದ ಈಗ ಮತ್ತೊಂದು ಹಂತಕ್ಕೆ ಬಂದಿದೆ. ಇವತ್ತು ಶೋಭಾಯಾತ್ರೆಯ ಮೂಲಕ mandya ದ ಇತಿಹಾಸದಲ್ಲೇ ಇಂಥದ್ದೊಂದು ಶೋಭಾಯಾತ್ರೆ ಇಲ್ಲಿವರೆಗೂ ನಡೆದಿರಲಿಲ್ಲ. ಆ ಮೂಲಕ ಒತ್ತಾಯ ಮಾಡ್ತಾ ಇದ್ದಾರೆ ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜವನ್ನು ಹಾರಿಸಬೇಕು ಅಂತ ಹೇಳಿ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ mandya ದ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ, ಹೇಗಿದೆ ಶೋಭಾಯಾತ್ರೆಯ ಕಾವು ಈಗ ಕೆರಗೋಡ್ನಲ್ಲಿ? ಸದ್ಯಕ್ಕೆ ಎಷ್ಟು ಸಾವಿರ ಜನ ಸೇರಿದ್ದಾರೆ? ಎಲ್ಲಿ ಸಾಗ್ತಾ ಇದೆ ಇವಾಗ ಶೋಭಾಯಾತ್ರೆ? ಎಲ್ಲಿ ಸಾಗ್ತಾ ಇದೆ, ಹೇಗೆ ಸಾಗ್ತಾ ಇದೆ, ಎಲ್ಲಿಗೆ ಹೋಗುತ್ತೆ, ಹೆಂಗ್ ಬರುತ್ತೆ?
ರಂಜಿತ್, ಇವತ್ತು mandya ದಲ್ಲಿ ಅಕ್ಷರಶಃ ಶ್ರೀರಾಮ ಹಾಗೂ ಶ್ರೀರಾಮನ ಪರಮಭಕ್ತ ಹನುಮಂತನ ನಾಮ ಸ್ಮರಣೆ ಆಗ್ತಾ ಇದೆ. ಇವತ್ತು ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಸಾವಿರಾರು ಜನ ಹನುಮಂತ ಹಾಗೂ ರಾಮನ ಜಪವನ್ನ ಮಾಡ್ತಾ ಇರುವಂತದ್ದು. ಇಬ್ಬರಿಗೂ ಕೂಡ ಜೈಕಾರವನ್ನ ಕೂಗುತ್ತಾ ಮೆರವಣಿಗೆಯಲ್ಲಿ ಸಾಕ್ತಾ ಇದ್ದಾರೆ. ಸದ್ಯ mandya ದ ಶಕ್ತಿ ದೇವತೆ ಕಾಳಿಕಾಂಬ ದೇವಾಲಯದಿಂದ ಆರಂಭ ಆಗಿರುವಂತ ಯಾತ್ರೆ ಸದ್ಯ ಸುಮಾರು ಅರ್ಧ ಕಿಲೋಮೀಟರ್ ದೂರ ಬಂದಿದೆ. ಸದ್ಯ ಪೇಟೆ ಬೀದಿಯಲ್ಲಿ ಸಾಕ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು ಎಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಅಂತ. ಜೊತೆಗೆ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಮಹಿಳೆಯರು ಕೂಡ ಸಂಭ್ರಮದಲ್ಲಿ ಭಾಗಿಯಾಗಿರುವಂತದ್ದು. ಮತ್ತೊಂದೆಡೆ ಶ್ರೀರಾಮನ ಪ್ರತಿಮೆ, ಹನುಮಂತನ ಪ್ರತಿಮೆ ಸೇರಿದಂತೆ ಸಾಕಷ್ಟು ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿರುವಂತದ್ದು, ಸಂಭ್ರಮದಿಂದ ಭಾಗಿಯಾಗಿ ಏನು ಇಲ್ಲಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸುವ ನಿಟ್ಟಲ್ಲಿ ಮುಂದಾಗಿರುವಂತದ್ದು. ಅದರಲ್ಲೂ ಕೂಡ ಯುವತಿಯರು ಮಹಿಳೆಯರು ಏನು ಸಂಭ್ರಮದಿಂದ ಭಾಗಿಯಾಗೋದ್ರ ಜೊತೆಗೆ ಭರ್ಜರಿಯನ್ನ ಸ್ಟೆಪ್ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಕೆರಗೋಡು ಗ್ರಾಮದ ಹನುಮಂತ ಧ್ವಜ ದಂಗಲ್ ಏನಿತ್ತು ಆ ವಿಚಾರವನ್ನ ಮುಂದಿಟ್ಟುಕೊಂಡು ಯಾತ್ರೆಯನ್ನ ಮಾಡಲಾಗ್ತಾ ಇದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ Mandya ನಗರದಲ್ಲಿ ಶೋಭಾಯಾತ್ರೆ ನಡೀತಾ ಇರುವಂತದ್ದು. ಮತ್ತೆ ಹನುಮ ಧ್ವಜವನ್ನ ಅದೇ ಸ್ಥಳದಲ್ಲಿ ಅದೇ ಅರ್ಜುನ ಸ್ತಂಭದಲ್ಲಿ ಹಾರಿಸ್ಬೇಕು ಅನ್ನೋ ಒಂದು ಪ್ರಮುಖ ಬೇಡಿಕೆಯನ್ನ ಇಟ್ಟುಕೊಂಡು ಇವತ್ತು ಏನು ಯಾತ್ರೆಯನ್ನ ಆರಂಭ ಮಾಡಿರುವಂತದ್ದು. ಇನ್ನು ಮುಂದೆ ಪ್ರತಿ ವರ್ಷವೂ ಕೂಡ ಯಾತ್ರೆಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇರುವಂತದ್ದು. ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿ ಮಹಿಳೆಯರು ಭಾಗಿಯಾಗಿದ್ದಾರೆ ಅಂತ. ಮಹಿಳೆಯರು ಭಾಗಿಯಾಗೋ ಮೂಲಕ ಇವತ್ತು ಏನು ಶೋಭಾಯಾತ್ರೆಗೆ ಒಂದಷ್ಟು ಮತ್ತಷ್ಟು ಅಂದ್ರೆ ಇಂಬನ್ನ ತುಂಬ್ತಾ ಇರುವಂತ ಕೆಲಸವನ್ನು ಮಾಡ್ತಾ ಇರುವಂತದ್ದು. ಅವ್ರನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಸದ್ಯ ಒಂದಷ್ಟು ಮಹಿಳೆಯರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಖುಷಿ ಖುಷಿಯಿಂದ ಸಂಭ್ರಮದಲ್ಲಿ ಸ್ಟೆಪ್ ಹಾಕುವ ಜೊತೆಗೆ ಇಲ್ಲಿ ಹನುಮಂತನ ನಾಮ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಮೇಡಮ್, ಇವತ್ತು mandya ದಲ್ಲಿ ಪ್ರಪ್ರಥಮ ಬಾರಿಗೆ ಶೋಭಾಯಾತ್ರೆ ನಡೀತಾ ಇದೆ, ಏನ್ ಹೇಳ್ತೀರಿ? ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ನಾವು ಶೋಭಾಯಾತ್ರೆ ಮಾಡ್ತಾ ಇರೋದು ಹಿಂದುತ್ವನ ಉಳಿಸೋದಕ್ಕೆ, ಇದನ್ನ ಎಲ್ಲರಿಗೂ ಪ್ರಜ್ಞಾನ ಮೂಡ್ಸೋದಕ್ಕೆ. ಹೌದು, ಹಾಗಾಗಿ ಎಲ್ಲರಿಗೂ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಇದನ್ನ ಶೋಭಾಯಾತ್ರೆ ಮಾಡ್ತಾ ಇದೀವಿ.
ಎಷ್ಟು ಖುಷಿ ಇದೆ ಶೋಭಾಯಾತ್ರೆದ ಬಗ್ಗೆ?
ತುಂಬಾ ಖುಷಿ ಇದೆ, ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ.
ನೀವೇನ್ ಹೇಳ್ತೀರಿ ಮೇಡಮ್ ಶೋಭಾಯಾತ್ರೆ ಬಗ್ಗೆ?
ಇನ್ನು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು, ನಮ್ದು ಇನ್ನೂ ದೊಡ್ಡ ನಿರೀಕ್ಷೆ ಇದೆ. ಹಾಗೆ ಹಿಂದೂಗಳೆಲ್ಲ ಒಂದಾಗ್ಬೇಕು, ಯಾಕಂದ್ರೆ ಇದ್ರ ಮೂಲಕ ನಾವ್ ಹಿಂದೂಗಳು ಒಂದಾದಾಗ ನಮ್ ಶಕ್ತಿ ಏನಂತ ತೋರಿಸ್ಬೋದಾಗಿದೆ. ಇದು ಇನ್ನು ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇರುತ್ತೆ. ಹಾಗೆ ಇಡೀ ನಮ್ಮ ಭಾರತ ದೇಶಕ್ಕೆ ನಮ್ಮ mandya ದಲ್ಲಿ ಹೇಗೆ ನಡೆಯುತ್ತೆ ಅನ್ನೋದನ್ನ ತೋರ್ಸ್ಕೊಡೋಕೆ ನಾವು ಸಿದ್ಧವಾಗಿದ್ದೀವಿ.
ಪದೇ ಪದೇ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಲೇ ಇದೆ, ಆ ದಬ್ಬಾಳಿಕೆ ನಿಲ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಶೋಭಾಯಾತ್ರೆ ನಡೀತಾ ಇದೆ, ಏನ್ ಹೇಳ್ತೀರಿ
ನಾವೆಲ್ಲ ಒಂದು ಕೂಡ ಆದಾಗ ಮಾತ್ರ ಜಾತಿ ಮತಗಳೆಲ್ಲ ಬಿಟ್ಟು, ನಮ್ದು ಜಾತಿ ಅನ್ನೋದೆಲ್ಲ ಬಿಟ್ಟು ಹಿಂದೂಗಳೆಲ್ಲ ಒಂದು ಅನ್ನೋದು ಯಾವಾಗ ಬರುತ್ತೆ ಅವಾಗ ಸರಿ ಆಗುತ್ತೆ ಇದು.
ಮೇಡಮ್? ನೀವೇನ್ ಹೇಳ್ತೀರಿ ಶೋಭಾಯಾತ್ರೆ ಬಗ್ಗೆ?
ಹೇಳಿ. ಸನಾತನ ಧರ್ಮದ ಉಳಿವಿಗಾಗಿ ಈ ಒಂದು ಶೋಭಾಯಾತ್ರೆ ನಡೀತಾ ಇದೆ.
ರಂಜಿತ್, ಸಂಭ್ರಮದಲ್ಲಿ ಭಾಗಿಯಾಗಿದ್ರೆ ಜೊತೆಗೆ ಏನು ಹಿಂದೂಗಳೆಲ್ಲ ಒಂದಾಗಬೇಕು, ಆ ಮೂಲಕ ಏನು ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಾ ಇದೆ ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಜಾಗೃತರಾಗಬೇಕು ಅಂತ ಹೇಳ್ತಾ ಇರುವಂತದ್ದು. ಈಗ ಸದ್ಯ ಸುಮಾರು ಅರ್ಧ ಕಿಲೋಮೀಟರ್ ದೂರ ಸಾಗಿರುವಂತದ್ದು, ಒಂದು 6 ಕಿಲೋಮೀಟರ್ ಇನ್ನೂ ಕೂಡ ಯಾತ್ರೆ ಸಾಗ್ತಾ ಇರುವಂತದ್ದು. ಒಂದು ಕಡೆ ಡಿಜೆ ಸದ್ದಿಗೆ ಯುವಕರ ತಂಡ ಏನು ಸ್ಟೆಪ್ ಆಗ್ತಾ ಜೊತೆಗೆ ಸಂಭ್ರಮದಲ್ಲಿ ಭಾಗಿಯಾಗಿದ್ರೆ, ಮತ್ತೊಂದು ಕಡೆ ಮಹಿಳೆಯರು ಸೇರಿದಂತೆ ಸಾಕಷ್ಟು ಜನ ಕಲಾ ತಂಡಗಳೊಂದಿಗೆ ಮೆರವಣಿಗೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ರಂಜಿತ್.
ಆನಂದ, ಶೋಭಾಯಾತ್ರೆ ಸಾಗುವ ದಾರಿಯ ಉದ್ದಕ್ಕೂ ಪೊಲೀಸ್ ಬಂದೋಬಸ್ತ್ ಹೆಂಗಿದೆ? ಅದರ ಜೊತೆಗೆ ಶೋಭಾಯಾತ್ರೆಯಲ್ಲಿ ಯಾರಿದ್ದಾರೆ? ಈಗ ರಾಜಕೀಯ ನಾಯಕರು ಯಾರಾದರೂ ಇದ್ದಾರಾ? ಹಾಗೆ ಬೇರೆ ಯಾರಿದ್ದಾರೆ ಶೋಭಾಯಾತ್ರೆಯಲ್ಲಿ? ಆನಂತರ ಶೋಭಾಯಾತ್ರೆ ಯಾವ ಮಾರ್ಗವಾಗಿ ಹೋಗುತ್ತೆ, ಎಲ್ಲಿ ಹೋಗುತ್ತೆ, ಸಮಾವೇಶ ಎಲ್ಲಿ?
ರಂಜಿತ್, ಈಗ ಸದ್ಯ ಶೋಭಾಯಾತ್ರೆ ಶಕ್ತಿ ದೇವತೆ ಕಾಳಿಕಾಂಬ ದೇವಾಲಯದಿಂದ ಆರಂಭ ಆಗಿರುವಂತದ್ದು ಪೇಟೆ ಬೀದಿಯಲ್ಲಿ ಸಾಗ್ತಾ ಇದೆ. ಪೇಟೆ ಬೀದಿಯಿಂದ ನೇರವಾಗಿ ಹೊಳಲು ಸರ್ಕಲ್, ಹೊಳಲು ಸರ್ಕಲ್ ಇಂದ ರೈಲ್ವೆ ಅಂಡರ್ ಪಾಸ್ ಮಾರ್ಗದಲ್ಲಿ ಏನು ಹಳೆ ಮೈಸೂರು ಬೆಂಗಳೂರು ರಸ್ತೆಯಲ್ಲಿರುವಂತಹ ಸಂಜೆ ವೃತ್ತ, ಸಂಜೆ ವೃತ್ತದ ಬಳಿಕ ಹಳೆ ಮೈಸೂರು ಬೆಂಗಳೂರು ರಸ್ತೆಯಲ್ಲಿ ಸಾಗಿ ಮಹಾವೀರ ಸರ್ಕಲ್ ಮೂಲಕ ವಿವಿ ರಸ್ತೆಯ ಮೂಲಕ ಏನು ಹೊಸಳ್ಳಿ ವೃತ್ತವನ್ನು ತಲುಪುವಂಥದ್ದು. ಅಲ್ಲಿಂದ ನೇರವಾಗಿ ನೂರಡಿ ರಸ್ತೆಯಲ್ಲಿ ಸಾಗಿ ವಾಟರ್ ಟ್ಯಾಂಕ್ ವೃತ್ತದ ಬಳಿ ಟರ್ನ್ ಅನ್ನ ತೆಗೆದುಕೊಂಡು ವಿನೋಬ ರಸ್ತೆಯಲ್ಲಿ ಸಾಗುವಂಥದ್ದು. ಬಳಿಕ ಏನು ಹಳೆ ಮೈಸೂರು ಬೆಂಗಳೂರು ರಸ್ತೆಗೆ ಮತ್ತೆ ತಲುಪಿ mandya ವಿವಿ ಆವರಣದ ಬಳಿ ಹಂತಿ ಆಗ್ತದೆ. ಸುಮಾರು 6 ಕಿಲೋಮೀಟರ್ ದೂರಕ್ಕೂ ಹೆಚ್ಚು ದೂರ ಯಾತ್ರೆ ಸಾಗುವಂಥದ್ದು. ಇಲ್ಲಿ ಸದ್ಯಕ್ಕೆ ಯಾವುದೇ ಪ್ರಮುಖ ರಾಜಕೀಯ ನಾಯಕರು ಭಾಗಿಯಾಗಿಲ್ಲ. ಬಿಜೆಪಿ ಹಾಗೂ ಜೆಡಿಎಸ್ನ ಒಂದು ಕೆಲವು ಪ್ರಮುಖ ಅಂದ್ರೆ ಜಿಲ್ಲಾ ಮಟ್ಟದ ಮುಖಂಡರುಗಳು ಭಾಗಿಯಾಗಿರೋದನ್ನು ಹೊರತುಪಡಿಸಿದ್ರೆ ಪ್ರಮುಖ ಲೀಡರ್ಗಳು ಯಾರು ಕೂಡ ಭಾಗಿಯಾಗಿಲ್ಲ. ಹಿಂದೂ ಮುಖಂಡರುಗಳು ಹಾಗೂ ಮಂಡ್ಯದ ಹಿಂದೂ ಪ್ರಮುಖರು ಇಲ್ಲಿ ಭಾಗಿಯಾಗಿರುವಂತದ್ದು. ಜೊತೆಗೆ ಪೊಲೀಸ್ ಬಂದೋಬಸ್ತು ಕೂಡ ಇವತ್ತು ಅಚ್ಚುಕಟ್ಟಾಗಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಮೊದಲ ಬಾರಿಗೆ mandya ನಗರದಲ್ಲಿ ನಡೀತಾ ಇರುವಂತಹ ಶೋಭಾಯಾತ್ರೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯು ಕೂಡ ತುಂಬಾ ಅಲರ್ಟ್ ಆಗಿರುವಂತದ್ದು. SP Mallikarjuna Baladandi ಅವರೇ ಈ ಒಂದು ಬಂದೋಬಸ್ತನ್ನ ನೇತೃತ್ವವನ್ನು ವಹಿಸಿದ್ದಾರೆ. ಸುಮಾರು 700ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿರುವಂತದ್ದು. ಎಲ್ಲಿ ನೋಡಿದ್ರು ಕೂಡ ಮಾರ್ಗದುದ್ದಕ್ಕೂ ಪೊಲೀಸ್ನವರು ಸಿಗ್ತಾರೆ. ರಸ್ತೆಯ ಎರಡು ಬದಿಗಳಲ್ಲೂ ನಿಂತು ಪೊಲೀಸ್ನವರು ಏನು ಬಂದೋಬಸ್ತನ್ನ ನೋಡ್ಕೊಳ್ತಾ ಇದ್ದಾರೆ. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಆನಂದ್. ನೋಡಿ, ಶೋಭಾಯಾತ್ರೆ ಇತಿಹಾಸ ಇದು ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಶೋಭಾಯಾತ್ರೆ ಇದೇ ಮೊದಲು ಇತಿಹಾಸ ಸೃಷ್ಟಿಯಾಗ್ತಾ ಇದೆ ಮಂಡ್ಯದಲ್ಲಿ. ಕೆರಗೋಡು ಹನುಮ ಧ್ವಜದ ವಿಚಾರ ಇದೆಯಲ್ಲ, ಆ ದಂಗಲ್ ಈಗ ಮತ್ತೊಂದು ಸ್ವರೂಪವನ್ನು ಪಡೆದುಕೊಂಡಿದೆ. ಮಂಡ್ಯದಲ್ಲಿ ಕಂಡು ಕೇಳರಿಯದ ಒಂದು ಶೋಭಾಯಾತ್ರೆ ನಡೀತಾ ಇದೆ. ಸಾವಿರಾರು ಜನ ಶೋಭಾಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಯುವಕರು, ಯುವತಿಯರು ಎಲ್ಲರೂ ಕೂಡ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಈ ಶೋಭಾಯಾತ್ರೆಯಲ್ಲಿ ಸಾಗಿ ಬರ್ತಾ ಇದ್ದಾರೆ. ರಾಮ ಮತ್ತೆ ಹನುಮನ ಪುತ್ಥಳಿಯೊಂದಿಗೆ ಕಲಾ ತಂಡಗಳು ಹೆಜ್ಜೆ ಹಾಕ್ತಾ DJ ಸೌಂಡಿನೊಂದಿಗೆ ಸಾಗಿ ಬರ್ತಾ ಇದೆ. ಕೆರಗೋಡಿನಲ್ಲಿ ಮುನ್ನೆಲೆಗೆ ಬಂದ ಹನುಮ ಧ್ವಜ ದಂಗಲ್. ಮಂಡ್ಯದಲ್ಲಿ ಮೊದಲ ಬಾರಿ ಹಿಂದೂ ಸಂಘಟನೆಯ ಶೋಭಾಯಾತ್ರೆ ಇತಿಹಾಸ ಇದು ಮಂಡ್ಯದಲ್ಲಿ. ಮಂಡ್ಯದ ಕಾಳಿಕಾಂಬ ದೇವಸ್ಥಾನದಿಂದ ಶೋಭಾಯಾತ್ರೆ ಶುರುವಾಗಿದೆ. ಬೆಳ್ಳಿ ರಥದಲ್ಲಿ ಆಂಜನೇಯನ ಮೂರ್ತಿಯನ್ನ ಇಟ್ಟು ಮೆರವಣಿಗೆ ಹೊರಟಿದ್ದಾರೆ. ಕಾಳಿಕಾಂಬ ದೇವಸ್ಥಾನದಿಂದ ಆರಂಭವಾಗಿ ಮಾರ್ಕೆಟ್ ರಸ್ತೆ, ಮಹಾವೀರ ವೃತ್ತ, ವಿವಿ ರಸ್ತೆ, ನೂರಡಿ ರಸ್ತೆ, RP ರಸ್ತೆ, ಬೆಂಗಳೂರು ಮೈಸೂರು ಹಳೆ ಹೈವೇ ಮಾರ್ಗವಾಗಿ ಬಾಲಕರ ಕಾಲೇಜು ಮೈದಾನಕ್ಕೆ ಈ ಶೋಭಾಯಾತ್ರೆ ನಡೆದುಕೊಂಡು ಬರ್ತಾ ಇದೆ. ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜವನ್ನು ಹಾರಿಸುವುದಕ್ಕೆ ಪಟ್ಟು ಹಿಡಿದು ಸಂಪೂರ್ಣವಾಗಿ ಕೆರಗೋಡನ್ನ ಕೇಸರಿಮಯ ಮಾಡಿದ್ದಾರೆ ಹಿಂದೂ ಕಾರ್ಯಕರ್ತರು. mandya ನಗರ ಸುಮಾರು 6 ಕಿಲೋಮೀಟರ್ ಶೋಭಾಯಾತ್ರೆ ಸಾಗುತ್ತೆ. ಕಾಳಿಕಾಂಬ ದೇವಾಲಯದ ಆವರಣದಲ್ಲಿ ಇದಕ್ಕೆ ಚಾಲನೆ ಸಿಕ್ಕಿದೆ. mandya ವಿವಿ ಆವರಣದಲ್ಲಿ ಯಾತ್ರೆ ಬಳಿಕ ಸಮಾವೇಶವನ್ನು ಕೂಡ ಮಾಡ್ತಾರೆ. ಆ ಮೂಲಕ ಕೆರಗೋಡುವಿನ ಹನುಮ ಧ್ವಜ ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜದ ವಿವಾದ ಈಗ ಮತ್ತೊಂದು ಹಂತಕ್ಕೆ ಬಂದಿದೆ. ಇವತ್ತು ಶೋಭಾಯಾತ್ರೆಯ ಮೂಲಕ ಮಂಡ್ಯದ ಇತಿಹಾಸದಲ್ಲೇ ಇಂಥದ್ದೊಂದು ಶೋಭಾಯಾತ್ರೆ ಇಲ್ಲಿವರೆಗೂ ನಡೆದಿರಲಿಲ್ಲ. ಆ ಮೂಲಕ ಒತ್ತಾಯ ಮಾಡ್ತಾ ಇದ್ದಾರೆ ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜವನ್ನು ಹಾರಿಸಬೇಕು ಅಂತ ಹೇಳಿ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಮಂಡ್ಯದ ಪ್ರತಿನಿಧಿ ಆನಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ, ಹೇಗಿದೆ ಶೋಭಾಯಾತ್ರೆಯ ಕಾವು ಈಗ ಕೆರಗೋಡಿನಲ್ಲಿ? ಸದ್ಯಕ್ಕೆ ಎಷ್ಟು ಸಾವಿರ ಜನ ಸೇರಿದ್ದಾರೆ? ಎಲ್ಲಿ ಸಾಗ್ತಾ ಇದೆ ಇವಾಗ ಶೋಭಾಯಾತ್ರೆ? ಎಲ್ಲಿ ಸಾಗ್ತಾ ಇದೆ, ಹೇಗೆ ಸಾಗ್ತಾ ಇದೆ, ಎಲ್ಲಿಗೆ ಹೋಗುತ್ತೆ, ಹೆಂಗ್ ಬರುತ್ತೆ?
ರಂಜಿತ್, ಇವತ್ತು ಮಂಡ್ಯದಲ್ಲಿ ಅಕ್ಷರಶಃ ಶ್ರೀರಾಮ ಹಾಗೂ ಶ್ರೀರಾಮನ ಪರಮಭಕ್ತ ಹನುಮಂತನ ನಾಮ ಸ್ಮರಣೆ ಆಗ್ತಾ ಇದೆ. ಇವತ್ತು ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಸಾವಿರಾರು ಜನ ಹನುಮಂತ ಹಾಗೂ ರಾಮನ ಜಪವನ್ನ ಮಾಡ್ತಾ ಇರುವಂತದ್ದು. ಇಬ್ಬರಿಗೂ ಕೂಡ ಜೈಕಾರವನ್ನ ಕೂಗುತ್ತಾ ಮೆರವಣಿಗೆಯಲ್ಲಿ ಸಾಕ್ತಾ ಇದ್ದಾರೆ. ಸದ್ಯ ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಾಲಯದಿಂದ ಆರಂಭ ಆಗಿರುವಂತ ಯಾತ್ರೆ ಸದ್ಯ ಸುಮಾರು ಅರ್ಧ ಕಿಲೋಮೀಟರ್ ದೂರ ಬಂದಿದೆ. ಸದ್ಯ ಪೇಟೆ ಬೀದಿಯಲ್ಲಿ ಸಾಕ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು ಎಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಅಂತ. ಜೊತೆಗೆ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಮಹಿಳೆಯರು ಕೂಡ ಸಂಭ್ರಮ.